ಎಂ ಎಲ್ ಎಗಳು ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿರುವಂಥದ್ದು, ಇವೆಲ್ಲನೂ ಕೂಡ ಈ ಬಾರಿ ಅಧಿವೇಶನದಲ್ಲಿ ನಡೆದಿದೆ. ನನಗೆ ಅನ್ಸೋ ಪ್ರಕಾರ Siddaramaiah ನವರು Wheelchair ಅಲ್ಲಿದ್ದಾರೆ, Siddaramaiah ನವರು Wheelchair ಅಲ್ಲಿದ್ದಾರೆ. ಆದರೆ ಸರ್ಕಾರ ಇನ್ನು ವೀಲ್ಗೆ ಬಂದಿಲ್ಲ, ಇನ್ನು ತೆವಳ್ತಾ ಇದೆ, ತೆವಳ್ತಾ ಇರುವಂತ ಸರ್ಕಾರ. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಒಳಜಗಳ ಬೇಗುದಿ ಜಾಲ ಜ್ವಾಲಾಮುಖಿಯಂತೆ ಸ್ಫೋಟ ಆಗಿದೆ. ಕಾಂಗ್ರೆಸ್ಸಿನ ಮುಖವಾಡ ರಾಜ್ಯದ ಜನತೆ ಮುಂದೆ ಬೆತ್ತಲಾಗಿದೆ. ವಿಧಾನಸೌಧದಲ್ಲಿ ಸರ್ಕಾರ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಳ್ಳೋದರಲ್ಲಿ ಕಾನೂನಾತ್ಮಕವಾಗೂ ವೈಫಲ್ಯ ಆಗಿದೆ, ಜನಗಳ ಮುಂದೆನೂ ವೈಫಲ್ಯ ಆಗಿದೆ. ಹಿಂದೆ ಇವತ್ತೇನು ನಮ್ಮ ಹದಿನೆಂಟು ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕಾಂಗ್ರೆಸ್ ಅವರ ಹೇಳಿಕೆಯನ್ನ ನೋಡಿದೆ ನಾನು. ಸಭಾಧ್ಯಕ್ಷರ ಪೀಠದ ಪೀಠಕ್ಕಲ್ಲ, ಆ ಡಯಾಸ್ಗೆ ಏರುವಂಥದ್ದು ಎಷ್ಟು ಸರಿ ಅಂತ ಹಲವಾರು ಸಚಿವರು ಮಾಧ್ಯಮದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಷ್ಟು ಸರಿ? ಡಯಾಸು ಚೇರ್ ಅಲ್ಲ, ಚೇರ್ ಅಲ್ಲ, ಡಯಾಸು ಹತ್ತೋದು ಎಷ್ಟು ಸರಿ? ಅದರಿಂದ ಸರಿಯಾದಂತ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ. ಮಾನಗೇಡಿ ಕಾಂಗ್ರೆಸ್ ಅವರೇ, ಮಾನಗೇಡಿ ಕಾಂಗ್ರೆಸ್ ಅವರೇ, ಸಭಾಪತಿ ಸ್ಥಾನದಲ್ಲಿ ಕೂತಿದ್ದಂತ ಧರ್ಮೇಗೌಡರನ್ನ ಆ ಚೇರಿಂದ ಎಳೆದು ಚೇರ್ ಮೇಲೆ ಕೂತ್ಕೊಂಡು ಅವ್ರನ್ನ ಒಡೆದು ಅವ್ರನ್ನ ಬಟ್ಟೆ ಹರಿದು ಅದಾದ್ಮೇಲೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅದು ಬೇರೆ ಪ್ರಶ್ನೆ. ಇದು ಇಷ್ಟೆಲ್ಲ ಮಾಡಿ ನೀವು ಯಾವ ಮುಖ ಇಟ್ಕೊಂಡು ಬಿಜೆಪಿಯವರು ಧರಣಿ ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಹೇಳ್ತೀರಾ? ನಾವು ಪ್ರಮುಖವಾಗಿ ಸಂವಿಧಾನ ಬಾಹಿರವಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸ್ಲಿಮರಿಗೆ, ಧರ್ಮಾಧಾರಿತ ಮುಸ್ಲಿಂ ಮೀಸಲಾತಿಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ರಚನೆ ಸಂದರ್ಭದಲ್ಲೇ ವಿರೋಧ ಮಾಡಿದ್ರು. ಹಲವಾರು ಅವತ್ತಿನ ಕೋಟ್ ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಮುಸ್ಲಿಂ ನಾಯಕರೇನಿದ್ರು, ನಂತರ ಪುಸ್ತಕ ಇದೆ, ತರ್ಸಪ್ಪ ಅದು ಪುಸ್ತಕ ಇದೆ. ಆ ಸಂವಿಧಾನದ ಕರಡು ಸಮಿತಿಯ ಸದಸ್ಯರೇನಿದ್ದಾರೆ, ಅಲ್ಲಿದ್ದಂತ ಮುಸಲ್ಮಾನರು ಹೇಳಿದ್ದಾರೆ, ಏನ್ ನಮ್ಮನ್ನ ದೂರ ಮಾಡಬೇಕು ಅಂತ ಹೇಳಿದಾರ, ಹಿಂದೂ ಮತ್ತು ಮುಸಲ್ಮಾನರನ್ನ ಬೇರೆ ಬೇರೆ ಮಾಡಕ್ಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಮುಸಲ್ಮಾನಿನ ಅವತ್ತಿನ ನಾಯಕರು, ಆ ಸಭೆಯಲ್ಲಿದ್ದಂತ ನಾಯಕರು ಆ ಸಭೆಯಲ್ಲಿದ್ದಂತ ನಾಯಕರು ಹೇಳಿದ್ದಾರೆ ಅವತ್ತಿದ್ದಂತ ಮುಸಲ್ಮಾನರು ಹೆಂಗಿದ್ರು ಅನ್ನೋದು. ಅವತ್ತಿದ್ದ ಕೊಡ್ರಿ ಅವತ್ತಿದ್ದ ಮುಸಲ್ಮಾನರು ಹೆಂಗಿ ಹೇಗಿದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನ ನಾನು ಕೊಡ್ತಾ ಇದ್ದೀನಿ. ತಜ್ಮುಲ್ಲಾ ಹುಸೇನ್, ಬಿಹಾರದವರು, ಮುಸ್ಲಿಂ, ಅವ್ರು ಹೇಳಿದ್ದಾರೆ, ತಮ್ಮ ಕನ್ನಡಕವನ್ನ ಬದಲಾಯಿಸಿಕೊಳ್ಳಿ ಮಾನ್ಯ ಸಭಾಧ್ಯಕ್ಷರೇ, ಅಂದ್ರೆ ಮುಸ್ಲಿಮರ ಪರವಾಗಿ ಮಾತಾಡುತ್ತೇನೆ, ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಇರಕೂಡದು. ಪ್ರಪಂಚದ ಯಾವುದೇ ಪ್ರಜಾತಾಂತ್ರಿಕ ಅಭಿವೃದ್ಧಿ ದೇಶದಲ್ಲೂ ಕ್ಷೇತ್ರಗಳ ಮೀಸಲಾತಿ ಎಂಬುದೇ ಇಲ್ಲ. ಇಂಗ್ಲೆಂಡಿನ ನೋಡಿ ಆ ಥರದ್ದೆಲ್ಲ ಹೇಳಿದ್ದಾರೆ. ನಮಗೆ ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಬೇಕಿಲ್ಲ, ನಮ್ ನಮಗೆ ಮುಸ್ಲಿಮರು ಯಾವುದೇ ರಿಯಾಯಿತಿ ಬೇಕಿಲ್ಲ, ನಮಗೆ ಮುಸ್ಲಿಮರಿಗೆ ಯಾವುದೇ ಸುರಕ್ಷತೆ ಬೇಕಿಲ್ಲ, ನಾವು ದುರ್ಬಲರಲ್ಲ. ಈ ರಿಯಾಯಿತಿ ನಮಗೆ ಒಳ್ಳೆಯದನ್ನು ಒಳ್ಳೆಯದರ ಬದಲು ಕೆಡುಕನ್ನೇ ಮಾಡುತ್ತದೆ. ಇದು ಅವತ್ತಿನ ಸಮಿತಿಯಲ್ಲಿದ್ದಂಥ ತಾಜ್ ಮಹಲ್ ಹುಸೇ ಹುಸೇನ್ ಬಿಹಾರದವರವರು ಅವರು ಹೇಳಿರುವಂಥದ್ದು. ಅಂದ್ರೆ ಇವತ್ತು ಕಾಂಗ್ರೆಸ್ ಅವರು ಯಾಕೆ ಹೊರಟಿದ್ದಾರೆ ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ. ವೋಟ್ ಪಾಲಿಟಿಕ್ಸ್ ಬಿಟ್ರೆ ಇದರಲ್ಲಿ ಏನೂ ಇಲ್ಲ, ತಿರುಳು ಇಲ್ಲ ಇದರಲ್ಲಿ. ಒಂದು ರೀತಿ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡೆಯುವಂತ ಇವರ ಡಿ ಎನ್ ಎ ಅಲ್ಲೇ ಏನ್ ಬಂದ್ಬಿಟ್ಟಿದೆ ಅಲ್ಲ. ಯಾಕಂದ್ರೆ ಇವರು ಬ್ರಿಟಿಷರ ಪಳೆಯುಳಿಕೆ ಇವರು ಕಾಂಗ್ರೆಸ್ ಅವರು. ಯಾಕಂದ್ರೆ ಕಾಂಗ್ರೆಸ್ಸಿನ ಪಾರ್ಟಿಯನ್ನ ಪ್ರಾರಂಭ ಮಾಡಿದ್ದೇ ಬ್ರಿಟಿಷರು, ಅವ್ರ ಸೇಫ್ಟಿಗೆ ಮಾಡಿದ್ರು. ಹಿಂದೂ ಮುಸ್ಲಿಂಗಳನ್ನ ಒಡೆದ್ರು ಅವರು. ಬಿಟ್ಟು ಹೋಗೋವಾಗ ಆ ಆ ಪೇಟೆಂಟ್ ಬ್ರಿಟಿಷರು ಆ ಪೇಟೆಂಟ್ ಏನಿತ್ತು ಅದನ್ನ ಕಾಂಗ್ರೆಸ್ ಅವರಿಗೆ ಕೊಟ್ಟೋದ್ರು. ಕಾಂಗ್ರೆಸ್ ಅವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಒಡೆದ ಆಳುವ ಒಂದು ನೀತಿ ಏನಿದೆ ಅದನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇದ್ರ ಇದ್ರ ಪ್ರತಿಫಲವಾಗಿ ಇವತ್ತು ಮೀಸಲಾತಿ ಎಂಬ ಒಂದು ಭೂತವನ್ನ ರಾಜ್ಯದ ಹಿಂದೂಗಳ ಮೇಲೆ ಏರ್ತಾ ಇದ್ದಾರೆ. ಅಂದ್ರೆ ಈಗ ಯಾವ್ದನ್ನ ಕಸಿತಾ ಇದ್ದಾರೆ? ಹಿಂದೂಗಳ ಮೀಸಲಾತಿಯ, ಹಿಂದೂಗಳಿದ್ದಂತ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ. ಈಗ ಹಿಂದೂಗಳಿಗೆ ಏನು ಕಾಂಟ್ರಾಕ್ಟ್ ಅಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಈಗ ನಾಲ್ಕು ಪರ್ಸೆಂಟ್ ಕಟ್. ಈಗ ಇದೇನೋ ಹಲಾಲ್ ಕಟ್ ಅಂತಾರಲ್ಲ, ಹಲಾಲ್ ಕಟ್, ಹಂಗ ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಹಲಾಲ್ ಕಟ್ ಅನ್ನ ಇವತ್ತು ಹಲಾಲ್ ಕಟ್ ಮಾಡಿದ್ದಾರೆ. ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್.